Darshan ಗ್ಯಾಂಗ್ನಿಂದ ರೇಣುಕಸ್ವಾಮಿ ಕೊಲೆ ಪ್ರಕರಣ, ಸಿಗರೇಟ್ಗಾಗಿ ಪರಿತಪಿಸುತ್ತಿರುವ ಪೊಲೀಸ್ ಕಸ್ಟಡಿಯಲ್ಲಿ ಇರುವಂತಹ ದರ್ಶನ್ ಪದೇ ಪದೇ ಸಿಗರೇಟ್ ಕೇಳುತ್ತಿದ್ದಾರೆ. ದರ್ಶನ್ ಸಿಗರೇಟ್ ಕುಡಿಯದಿದ್ರೆ ಕೈ ನಡುಗುತ್ತೆ ಎನ್ನುತ್ತಿದ್ದಾರೆ ದರ್ಶನ್. ದರ್ಶನ್ ಎಷ್ಟೇ ಕೇಳಿದ್ರು ಪೊಲೀಸರು ಡೋಂಟ್ ಕೇರ್.
ನೀನೇನಲ್ಲ.
ಆಯ್ತು ಬಿಡಿ ಸರ್. ಆಯ್ತು ಬಿಡಿ ಸರ್, ಬಿಡಿ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗಿತ್ತು. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು 57. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900498215 ಹಾಗೂ 9845451196.
ಸರ್ ಆಯ್ತು ಬಿಡಿ, ಹೋದ್ರು ಬಿಡಿ ಸರ್. ನಾವ್ ಹೇಳ್ತಿಲ್ಲ ಹೋದ್ರು ಅಂತ. ಒಂದ್ ನಿಮಿಷ ಬಿಡಿ ಬ್ರದರ್.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.